ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika kitchen and vlogs. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಿವತ್ತು ಒಂದು ಹಣ್ಣಿನ ಬಗ್ಗೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಯಾವ ಹಣ್ಣು ಅಂತ ಯೋಚನೆ ಮಾಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಈ ಫ್ರೂಟ್ಸು ಡ್ರ್ಯಾಗನ್ ಫ್ರೂಟ್ ಅಂತ ಹೇಳ್ತಾರೆ ಇದಕ್ಕೆ. ಈ ಹಣ್ಣಿನಲ್ಲಿ 4 ಕಲರ್ ಹಣ್ಣು ನಮಗೆ ಸಿಗುತ್ತೆ. ಬಟ್ ಇಲ್ಲಿ ನಮಗೆ ಜಾಸ್ತಿ ಸಿಗೋದು ಅಂದ್ರೆ ವೈಟ್ ಮತ್ತೆ ಪರ್ಪಲ್ ಕಲರ್ ಇರುತ್ತೆ ಒಳಗಡೆ ತಿರುಳು. ಆ ಹಣ್ಣು ಮಾತ್ರ ನಮಗೆ ತುಂಬಾ ಸಿಗುತ್ತೆ ಹೇರಳವಾಗಿ. ಬಟ್ ಇದರಲ್ಲಿ ಯೆಲ್ಲೋ ಕಲರ್ ಕೂಡ ಇರುತ್ತೆ, ಮತ್ತೆ ಬ್ಲೂ ಕಲರ್ ಹಣ್ಣು ಕೂಡ ಇರುತ್ತೆ. ಇದು ತುಂಬಾ USA ಕಡೆ ಸಿಗುತ್ತೆ ಹಣ್ಣು. ಆದ್ರೆ ಇಂಡಿಯಾದಲ್ಲೂ ಕೂಡ ಇವಾಗ ಎಲ್ಲಾ ಕಡೆ ಈ ಹಣ್ಣನ್ನ ಬೆಳೀತಾ ಇದ್ದಾರೆ. ಆದ್ರೆ ಎರಡು ಕಲರ್ ಅಲ್ಲಿ ಮಾತ್ರ ನಮ್ಗೆ ಇದು ಸಿಗುತ್ತೆ ಹಣ್ಣು. ಈ ಹಣ್ಣಿಂದ ನಮ್ಮ ಆರೋಗ್ಯಕ್ಕೆ ಏನೇನ್ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಇವತ್ತು ನಾನ್ ನಿಮ್ಗೆ ನನಗೆ ತಿಳಿದಿರುವಷ್ಟು ಮಾಹಿತಿನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಮತ್ತೆ ಹೇರ್ ಕೂಡ ಶೈನ್ ಬರ್ಬೇಕು, ಮತ್ತೆ ಸ್ಕಿನ್ ಕೂಡ ಗ್ಲೋ ಆಗ್ಬೇಕು ಅಂದ್ರೆ ಈ ಹಣ್ಣಿನ ಜ್ಯೂಸನ್ನ ಡೈಲಿ ಒಂದ್ ಲೋಟ ಕುಡಿತಾ ಬಂದ್ರೆ ಸ್ಕಿನ್ ತುಂಬಾನೇ ಗ್ಲೋ ಆಗುತ್ತೆ. ಓಕೆನಾ? ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ದೀಪಿಕಾ ಕಿಚನ್ ಅಂಡ್ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಅಂದ್ರೆ ದೀಪಿಕಾ ಕಿಚನ್ ಅಂಡ್ ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ನೀವು ಇವತ್ತಿನ ಈ ವಿಡಿಯೋ ಹಣ್ಣಿನ ಜ್ಯೂಸ್ ವಿಡಿಯೋ ವ್ಲಾಗ್ ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಕೊಡಿ, ಓಕೆನಾ? ಬನ್ನಿ ಇವಾಗ ಈ ಹಣ್ಣಿನ ಜ್ಯೂಸ್ ಮಾಡೋದು ಹೇಗೆ ಅಂತ ನಾನು ಇವತ್ತಿನ ವ್ಲಾಗ್ ಅಲ್ಲಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಓಕೆ,
ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಡ್ರ್ಯಾಗನ್ ಫ್ರೂಟ್ ತೊಗೊಂಡಿದ್ದೀನಿ. ಈ ಹಣ್ಣನ್ನು ಇವಾಗ ಕಟ್ ಮಾಡಿ ಜ್ಯೂಸ್ ಮಾಡೋದು ಹೇಗೆ ಅಂತ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ. ನಾನು ಹೇಳಿದಾಗೆ ನೋಡಿ, ಸುಮಾರು 4 ಕಲರಲ್ಲಿ ಈ ಹಣ್ಣನ್ನು ನೋಡ್ಬೋದು. ಯೆಲ್ಲೋ ಕಲರು, ಬಟ್ ವೈಟೇ ತಿರುಳಿರುತ್ತೆ ಒಳಗಡೆ, ಮತ್ತು ಬ್ಲೂ ಕಲರು ತುಂಬ ಚೆನ್ನಾಗಿರುತ್ತೆ. ಈ ಹಣ್ಣು ಇಂಡಿಯಾದಲ್ಲಿ ಜಾಸ್ತಿ ಸಿಗೋದಿಲ್ಲ. ಈ ಹಣ್ಣು ಹೇಳಿದಾಗೆ USA ಕಡೆ ತುಂಬಾ ಬೆಳೀತಾರೆ. ಇಂಡಿಯಾದಲ್ಲಿ ಮಾತ್ರ 2 ಕಲರ್ ಹಣ್ಣು ನಮಗೆ ಸಿಗುತ್ತೆ ನೋಡಿ. ಈ ರೀತಿ ನಾವು ಪಾಟಲ್ಲಿ ಕೂಡ ಈ ಹಣ್ಣಿನ ಗಿಡನ ಬೆಳೆಸ್ಬೋದು ಈ ರೀತಿಯಾಗಿ. ನೋಡಿ, ನಾನು ಹಣ್ಣನ್ನು ಕಟ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಪರ್ಪಲ್ ಕಲರ್ ಒಳಗಡೆ ತಿರುಳಿದೆ. ಈ ಹಣ್ಣನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಯಾವ ಕಲರ್ ಅಂತ ಹೇಳಿದ್ರೆ ಇದು ಆರೋಗ್ಯಕ್ಕೆ ಪರ್ಪಲ್ ಕಲರ್ ಒಳಗಡೆ ಇರುತ್ತಲ್ಲ, ಈ ಹಣ್ಣಿಂದ ನಮಗೆ ತುಂಬ vitamin C, vitamin B1, B2, B3 ಅಂಶಗಳು ನಮಗೆ ತುಂಬಾನೇ ಹೇರಳವಾಗಿ ಸಿಗುತ್ತೆ ಅಂತ ಹೇಳ್ಬೋದು. ನೋಡಿ, ಈ ಕಲರ್ ಹಣ್ಣನ್ನ ಎಲ್ಲಿ ಸಿಕ್ಕಿದ್ರು ಫ್ರೆಂಡ್ಸ್ ಬಿಡಬೇಡಿ, ತುಂಬಾನೇ ಒಳ್ಳೆಯದು ಆರೋಗ್ಯಕ್ಕೆ. ಬನ್ನಿ ಇವಾಗ ಜ್ಯೂಸ್ ಮಾಡೋದು ತೋರಿಸ್ಕೊಡ್ತೀನಿ. ನೋಡಿ, ಸಿಪ್ಪೆ ಕೂಡ ತುಂಬಾ ಈಸಿಯಾಗಿ ತೆಗಿಬೋದು. ನೋಡಿ, ನಾನು ಎಷ್ಟು ಈಸಿಯಾಗಿ ತೆಗ್ದಿದ್ದೀನಿ, ಎಷ್ಟು ಕಲರ್ಫುಲ್ ಆಗಿದೆ ಅಂತ ನೋಡಿ. ಹಣ್ಣು ಎಷ್ಟು ಚೆನ್ನಾಗಿದೆ ನೋಡಿ. ನನಗಂತೂ ಡ್ರ್ಯಾಗನ್ ಫ್ರೂಟಲ್ಲಿ ಈ ಕಲರ್ ಅಂದರೆ ತುಂಬಾನೇ ಇಷ್ಟ ನನಗೆ.
ನಾನೀಗ ಮಿಕ್ಸಿ ಜಾರ್ಗೆ ಡ್ರ್ಯಾಗನ್ ಫ್ರೂಟ್ ಈ ರೀತಿ ಸ್ಲೈಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ 1 ಕಪ್ಪಷ್ಟು ಹಾಲನ್ನು ಹಾಕ್ತಾ ಇದ್ದೀನಿ. ಮತ್ತು ಇದಕ್ಕೆ ಬೇಕು ಅಂದರೆ ನೀವು ಶುಗರ್ ಆ್ಯಡ್ ಮಾಡ್ಕೊಳ್ಳಿ. ನಾನು ಯಾವತ್ತೂ ಜಾಸ್ತಿ ಶುಗರ್ ಆ್ಯಡ್ ಮಾಡೋದಿಲ್ಲ. ಇದಕ್ಕೆ ಹನಿ ಹಾಕ್ತಾ ಇದ್ದೀನಿ 1 ಸ್ಪೂನಷ್ಟು. ಹನಿ ಹಾಕಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನೊಂದು ವಿಷಯ ಏನಂದರೆ, ಶುಗರ್ ಇರೋರು ಈ ಹಣ್ಣನ್ನು ತಿನ್ನಬೇಕು ಬೇಡವೋ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಫ್ರೆಂಡ್ಸ್, ಇದು ಹಣ್ಣು ತಿನ್ನೋದ್ರಿಂದ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು. ಯಾಕಂದರೆ ಇದು 100ಗೆ 9% ಅಷ್ಟು ಮಾತ್ರ ಇದರಲ್ಲಿ ಶುಗರ್ ಆ್ಯಡ್ ಆಗಿರುತ್ತೆ. ಹಾಗಾಗಿ ಈ ಹಣ್ಣನ್ನು ಶುಗರ್ ಪೇಷಂಟ್ ಕೂಡ ಯೂಸ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಅಂದರೆ ಈ ಶುಗರ್ ಪೇಷಂಟು ಮಾರ್ನಿಂಗ್ ಟೈಮಲ್ಲಿ ಕುಡಿಯೋದ್ರಿಂದ ತುಂಬಾನೇ ಒಳ್ಳೆಯದು. ಬನ್ನಿ ಈಗ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ನಾನು. ನಾನೀಗ ಗ್ರೈಂಡ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ನಾನು ಗ್ರೈಂಡ್ ಮಾಡಿದೆ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ನಾನೀಗ ಗ್ಲಾಸ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಯಾರಿಗೂ ಕುಡಿಬೇಕು ಅಂತ ಆಸೆ ಆಗಬೇಕು ಆ ಕಲರಲ್ಲಿದೆ. ಪರ್ಪಲ್ ಕಲರ್ ಹಣ್ಣಂದರೆ ಅದಕ್ಕೆ ನನಗೆ ತುಂಬಾ ಇಷ್ಟ ಅಂತ ಹೇಳಿದ್ನಲ್ಲ, ಈ ಕಲರ್ ಹಣ್ಣಂದರೆ ನಂಗೆ ತುಂಬ ಇಷ್ಟ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೋಡ್ತಾ ಇದ್ದೀರಾ? ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ರೆಡಿಯಾಗಿದೆ. ನಾನೀಗ ಗ್ಲಾಸ್ಗೆ ಸರ್ವ್ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ರೆಡಿಯಾಗಿದೆ ನೋಡಿ. ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ರೆಡಿಯಾಗಿದೆ. ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ.
ತುಂಬಾನೇ ಸೂಪರ್ ಆಗಿದೆ ಮತ್ತೆ ಹೆಲ್ತಿ ಕೂಡ. ನಾನು ಹೇಳಿದಾಗೆ ಇದರಲ್ಲಿ ವಿಟಮಿನ್ ಸಿ ಮತ್ತೆ ವಿಟಮಿನ್ B1, B2, B3 ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ, ನಮ್ಮ ಕಣ್ಣಿಗೆ ಮತ್ತೆ ಸ್ಕಿನ್ಗೆ ಮತ್ತೆ ಏರ್ಗೆ ಎಲ್ಲ ತುಂಬಾನೇ ಒಳ್ಳೇದು. ಹಾಗಾಗಿ ಡೈಲಿ ಕುಡಿಯೋದಂತೂ ತುಂಬಾನೇ ಒಳ್ಳೇದು ಫ್ರೆಂಡ್ಸ್. ಈ ಹಣ್ಣಿನ ವಿಡಿಯೋ ಅಂದ್ರೆ ಈ ಜ್ಯೂಸ್ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಕೊಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಿಮ್ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಬ್ಲಾಗ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ bye, take care, bye all friends.